ತಗೊಳ್ಳಿ.
ಪುರೋಹಿತ್ರೆ, ತಾಳಿ ಕಟ್ಟುವ ಕಾರ್ಯ ನನ್ನ ಮಗ ರಾಜ್ಕುಮಾರ್ನಿಗಟ್ಟೆ ಸಂಬಂಧ ನೋಡಿ.
ವಿಶ್ವನಾಥಮ್ಮನವರೇ, ಮಂಗಳ ಕಾರ್ಯಕ್ಕೆ ಅಡ್ಡಿ ತರಬಾರ್ದಮ್ಮ.
ನಿನಗೇನಾದ್ರೂ ಸ್ವಲ್ಪನಾದ್ರೂ ಬುದ್ಧಿ ಇದೆಯೇನು? ವರನ ಮರ್ಯಾದೆ ಆದ್ರೂ ಏನಾಗ್ಬೇಕು?
ನೋಡಿ, ಮಾತನಾಡಿದ ಕರಾರಿನಂತೆ ನನಗೆ ಬರುವ ಹಣ ನನ್ನ ಕೈ ಸೇರಬೇಕು. ಅಂದರೆ ಮಾತ್ರ ಈ ಅಶೋಕನ ಮದುವೆ ನಡೆಯಲು. ಇದು ನನ್ನ ಆಜ್ಞೆ.
ಮದುವೆ ಮುಹೂರ್ತ ಮೀರೋಗ್ತಾ ಇದೆ.
ಏನಮ್ಮ ನಿನ್ನ ಹುಚ್ಚು?
ಹುಚ್ಚಲ್ಲ, ಹಣದ ಕಿಚ್ಚು.
ಮದುವೆ ಮುಹೂರ್ತ ಮೀರೋಗ್ತಾ ಇದೆ ಅಮ್ಮವ್ರೆ, ಇನ್ನು ಸ್ವಲ್ಪ ಬೆಳಿಗ್ಗೆ ಅಷ್ಟೇ ಉಳಿದಿದೆ.
ಪುರೋಹಿತ್ರೆ, ಪ್ರಾರಂಭಿಸಿ. ಅವಳು ಏನ್ ಮಾಡ್ತಾಳೋ ನೋಡೋಣ.
ಸಾಧ್ಯವಿಲ್ಲ. ನೋಡಿ, ಮಾತಿನ ಕರಾರಿನಂತೆ ನನಗೆ ಬರುವ ಹಣ ನನ್ನ ಕೈ ಸೇರಬೇಕು. ಇಲ್ಲ, ಮೊದಲು ಹೊಸ ಮನೆಯಿಂದ ಹೇಳು. ನಿನ್ನಣ್ಣ ಎಲ್ಲರ ಕಣ್ಣಿಗೆ ಮಣ್ಣೆರಚಿ ಮದುವೆ ಮಾಡಿ ಹಾಗೆ ಇರಬೇಕೆಂದುಕೊಂಡಿದ್ದಾನೆ. ನಿಮ್ಮಂತ ದರಿದ್ರರ ಸಹವಾಸ ನಾನೆಂದು ಮಾಡಬಾರ್ದಾಗಿತ್ತು.
ಏನ್ ಮಾತಾಡ್ತಿದೀಯಮ್ಮ? ಇಂಥ ಸ್ವಲ್ಪ ಹುಚ್ಚು ಹುಚ್ಚು ಮಾತಾಡ್ತಾ ಇದ್ದಲ್ಲ.
ಹುಚ್ಚಲ್ಲಪ್ಪ, ಹಣದ ಕಿಚ್ಚು.
ಕಲಾವತಿಯವರೇ, ಮಂಗಲ ಕಾರ್ಯಕ್ಕೆ ಅಡ್ಡಿ ತರುವುದು ಮಹಾಪಾಪ.
ನೋಡಿ, ಪಾಪ ಪುಣ್ಯದ ವಿಚಾರ ಮಾತನಾಡುವುದು ಉಣ್ಣೆ ಕಟ್ಟಿಕೊಂಡು ನನಗೆ ಬರುವ ಹಣವನ್ನು ಎಣಿಸತಕ್ಕದ್ದು.
ಅತ್ತೆ, ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ, ನನಗೆ ಜೀವ ಬಂಧನವನ್ನ ಹರಿದೊಗೆಯಬೇಡಿ ಅತ್ತೆ. ಅತ್ತೆ, ನನಗೆ ಮಾಂಗಲ್ಯ ದಾನವನ್ನ ನೀಡಿರತ್ತೆ, ನೀಡಿ.
ಸಾಕಾಗ್ಲಿಲ್ವೇನೆ? ಅತ್ತೆಯಂತೆ ಅತ್ತೆ, ನರಪಿಶಾಚಿಯಂತೆ ಆವರಿಸಿದೆ ಆವರಿಸಿದ ಕತ್ತೆ.
ನನ್ನನ್ನು ಇಷ್ಟೊಂದು ಅವಮಾನಗೊಳಿಸಿದ ಮೇಲೆ ನಾನಿನ್ನು ಈ ಮನೆಯಲ್ಲಿ ಇರ್ಬೇಕೆ? ಈ ಮದುವೆ ಕಾರ್ಯ ನಡೆಯಲಾರದು. ನಾನಿನ್ನೂ ಹೊರಟೆ.
ಕಟ್ಟುವ ಮಾಂಗಲ್ಯವನ್ನು ತಡೆಗಟ್ಟಲು ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲಮ್ಮ. ನೀವು ಮಂಗಲಸೂತ್ರ ಕಟ್ಟಿಸುವುದು ನಿಮ್ಮ ಮಗನಿಗಾಗಿ ಅಲ್ಲ, ಈ ಹಣದ ಚೀಲಕ್ಕಾಗಿ. ತೆಗೆದುಕೊಳ್ಳಿ, ಕಟ್ಟಿಸು. ನನ್ನ ಸಹೋದರಿಯ ಮದುವೆಯನ್ನು ತಡೆಯದಿರು. ಕ್ಷಮಿಸು ತಾಯಿ, ಬರಲು ತಡವಾಯಿತು ಅಷ್ಟೇ. ಆದರೆ ಮುಂದಿನ ಕಾರ್ಯಕ್ಕೆ ಅಪ್ಪಣೆ ಕೊಡಮ್ಮ, ಅಪ್ಪಣೆ ಕೊಡು.
ತೀರಿದ್ದೇನೆ ನಿನ್ನ ಹಠ. ತೆಗೆದುಕೋ ಇದನ್ನು. ಇದೇ ನಿನ್ನ ಮೋಕ್ಷಕ್ಕೆ ಒಯ್ಯುವ ಸೋಪಾನ.
ಪುರೋಹಿತ್ರೆ, ಮಂತ್ರವನ್ನು ಉಚ್ಚರಿಸಿ.
ಮುಗೀತಾ ನಿಮ್ದು? ವಧುವರರು ಮಾಲೆಯನ್ನ ಬದಲಾಯಿಸ್ಕೊಳ್ಳಿ.
ಮಾಂಗಲ್ಯ ಮುಹೂರ್ತ ಮುಹೂರ್ತ ಗಟ್ಟಿ ಮೇಳ, ಗಟ್ಟಿ ಮೇಳ. ಹಾ, ಎಲ್ಲರಿಗೂ ಒಂದು ಹಿರಿಯರಿಗೆ ಆಶೀರ್ವಾದ ಮಾಡಿ ಮದುಮಗಳು. ಎಲ್ಲರಿಗೂ ನಮಸ್ಕಾರ ಮಾಡೋಣ.
ಬಂದವರೆಲ್ಲರೂ ಹಿರಿಯವರಿಗೆಲ್ಲ ನಮಸ್ಕಾರ ಮಾಡಿ, ಒಳಗಡೆ ಹೋಗಿ ದೇವರಿಗೂ ನಮಸ್ಕಾರ ಮಾಡಿ.
ಈ ಕರಿಮಣಿ ಮಾಲೀಕ ನೀನೇ.
ನೋಡಿ, ಬಂದವರೆಲ್ಲ ಹಾಗೇ ಹೋಗ್ಬೇಡಿ, ಊಟ ಮಾಡೇ ಹೋಗಿ.
ಶುಭಾಶಯ ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ. ಹೊಸರಿಯದ ನವಜೋಡಿಗೆ ಶುಭಾಶಯ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳು ಜನುಮದಲು ಉಳಿದ ಸಂಬಂಧ. ಮದುವೆಯ ಈ ಬಂಧ ಅನುರಾಗದ ಈ ಬಂಧ, ಏಳು ಜನುಮದಲು ತೀರದ ಸಂಬಂಧ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ, ಮನ ತುಂಬುವಂತ ನಗೆ ಚೆಲ್ಲುವ ಮುದ್ದಾದ ಮಗುವು ಬರಲಿ. ಮನಸ್ಸನ್ನು ಅರಿತು ಒಂದಾಗಿ ಬೆರೆತು ನಡೆದಾಗ ಬಾಳು ಕವಿತೆ, ನೂರೊಂದು ವರುಷ ಇರಲಿ ಹರುಷ ಬೆರಗಿರಲಿ ಒಲವ ಹಣತೆ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳು ಜನ್ಮದಲು ತೀರದ ಸಂಬಂಧ, ತೀರದ ಸಂಬಂಧ. ಲಾ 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 ಲಾ.
ಒಳಗಡೆ ಹೋಗಿ ದೇವರಿಗೆ ನಮಸ್ಕಾರ ಮಾಡಿ. ಹಾಗೆ ಬಂದವರೆಲ್ಲರೂ ಹಾಗೆ ಹೋಗ್ಬಿಡಿ, ಸ್ವಲ್ಪ ಊಟ ಮಾಡೇ ಹೋಗಿ. ನೀನು ಒಳಗಡೆ ಬಾರಪ್ಪ.
ನನ್ನ ಸಹೋದರಿಯ ತಲೆಯ ಮೇಲೆ ಅಕ್ಷತೆ ಒಂದು ಬಿದ್ದಾಗಲೇ ನನ್ನ ಊಟವಾಯಿತು ಅತ್ತೆ. ತವರೂರಿನ ಕರ್ತವ್ಯ ಮುಗಿಯಿತು. ನನ್ನ ಸಹೋದರಿಯು ಪತಿಯ ಮನೆ ಸೇರಿದಳು. ಆದರೆ ನಾನು ನಾನೀಗ ಪರದೇಶಿಯಾದೆ. ಇನ್ಯಾರು ನನಗಿಲ್ಲ. ಇರುವುದೊಂದು ಮನೆ ಮಾರಿದೆ. ಇನ್ನೆಲ್ಲಿ ಅಲೆಯಲಿ, ಇನ್ಯಾವ ದಾರಿ, ಇನ್ನೆಲ್ಲಿ ಅಲೆಯಲಿ ನೌಕರಿಗಾಗಿ.
ಕಾಣದಕ್ಕೆ ಚಿಂತೆಯ ಕೈಯ ಗೆಳೆಯ, ಕೈಯ ಚೆಲ್ಲಿ ಮರಗ ಬ್ಯಾಡಯ್ಯ, ಗೋಣ ಹಾಕಿ ಕೂಡಬೇಡ, ಗಟ್ಟಿನಾಗ ಬಾಯಿ ಮಾಡು, ಯಾರಿಗುಂಟು ಯಾರಿಗಿಲ್ಲ ಬಾಳೆಲ್ಲ ಬೇವು ಬೆಲ್ಲ. ಆ
ಹೆತ್ತವರ ಕರ್ತವ್ಯ ನಿನ್ನಣ್ಣ ನೆರವೇರಿಸಿದನು. ಆನಂದದಿಂದ ಆಶೀರ್ವದಿಸಿ ನಮ್ಮ ಆಶೀರ್ವದಿಸಿ.
ಅಣ್ಣ, ಇನ್ನೆಲ್ಲಿಗೆ ಹೋಗುವೆ ಅಣ್ಣ?
ದೈವ ಕರದಲ್ಲಿಗೆ ತಂಗಿ, ದೈವ ಕರದಲ್ಲಿಗೆ. ನೀನಿನ್ನೂ ಗೃಹಿಣಿ, ತಿಳಿದವಳಾದ ನಿನಗೇನು ನಾ ಹೇಳಲಾರೆ ತಂಗಿ, ಹೇಳಲಾರೆ.
ಅಣ್ಣ, ಇರುವ ಮನೆಯೊಂದನ್ನ ಮಾರಿ ನಿನ್ನ ತಂಗಿಯ ಮದುವೆಯನ್ನ ಮಾಡಿಬಿಡು. ಅಣ್ಣ, ನಿನ್ನ ಋಣಕ್ಕೆ ನಾನೇನು ಕೊಡಲಣ್ಣ, ನಾನೇನು?
ತಂಗಿ, ನಿನ್ನ ಬಳಿಯಲ್ಲಿರುವ ಕಾಣಿಕೆಯನ್ನು ಕೇಳುವೆ, ಕೊಡುವೆ ನಮ್ಮ.
ಅಣ್ಣ, ಅಣ್ಣ, ಏನಂದೆ ಅಣ್ಣ, ಈ ನಿನ್ನ ತಂಗಿ ನಿನಗೋಸ್ಕರ ಪ್ರಾಣ ಕೊಡಲು ಸಿದ್ಧರಾಗಿದ್ದಾಳೆ ಅಣ್ಣ, ಸಿದ್ಧರಾಗಿದ್ದಾಳೆ.
ಗೊತ್ತಮ್ಮ, ನಿಜ ನನ್ನ ತಂಗಿ ಅಂತವಳೆಂದು ನಿನ್ನ ಅಣ್ಣನಿಗೆ ಗೊತ್ತಮ್ಮ. ಇದು ನೀನು ಕೊಡುವುದೇನೆಂದರೆ ನಿನ್ನ ಅತ್ತೆ ಮಾವಿಂದರ ಸೇವೆ ಮಾಡಿ ಪತಿಪಾದ ಪೂಜಿತಳಾಗಿ ಮೈದುನ ತಂಗಿಯರನ್ನು ಒಡ ಹುಟ್ಟಿದವರಂತೆ ಕಂಡು ಪತಿವ್ರತೆಯ ಮುತ್ತಾಗಿ ನಿನ್ನ ಹೆತ್ತ ಮನೆಗೂ ನಿನ್ನ ಅತ್ತೆ ಮನೆಗೂ ಕೀರ್ತಿ ತರುವೆ ಅಂತ ವಚನ ಕೊಡಮ್ಮ.
ಅಣ್ಣ, ನಿನ್ನ ಪ್ರತಿ ವಚನವನ್ನ ಎಂದಿಗೂ ಮರೆಪಾದ ಸಾಕ್ಷಿಯಾಗಿಯೂ ಮರೆಲಾರನಣ್ಣ. ಪತಿಯ ಗೃಹ ತವರೂರೆಂದು ಭಾವಿಸಿ ಹಾಗೆ ಗೊರತ್ತಿಯರಂತೆ ನಿನ್ನ ನೆಚ್ಚಿನ ಸಹೋದರಿಯಾಗಿ ಬಾಳುತ್ತೇನಣ್ಣ, ಬಾಳುತ್ತೇನೆ. ಆದ್ರೆ ಇದು ನಿನ್ನ ಪಾದ ಸಾಕ್ಷಿಯಾಗಿಯೂ
ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಹೊಂಟೀರಿ ಬಿಟ್ಟು ತವರ.
ಧನ್ಯ ಸೋದರಿ ಧನ್ಯ, ನಿನ್ನಣ್ಣನ ಒಡಲು ಈಗ ತಣ್ಣಗಾಯಿತು. ಆದರೆ ತವರೂರು ಇನ್ನು ನಿನಗಿಲ್ಲ. ತವರೂರಿಗೆ ಕರೆದು ನಿನ್ನನ್ನು ಉಡಿ ತುಂಬಿ ಹರಿಸು ಕಳುಹಿಸಲು ತವರಿನ ಮನೆ ಮಾರಿದೆ ತಂಗಿ, ತವರಿನ ಮನೆ ಮಾರಿದೆ ತಂಗಿ.
ಆ
ನಿನ್ನ ಗರ್ಭದಲ್ಲಿ ಚಂದ್ರನಂತೆ ಮೂಡುವ ತವರಿನ ಕಾಣಿಕೆ ಎಂದು ಈ ನನ್ನ ಪುಟ್ಟ ಅಳಿಯನಿಗೆ ಈ ಚಿನ್ನದ ಸರವನ್ನ ಹಾಕಮ್ಮ.
ರಾಜವೈಭೋಗ ಕಂಡಿ ತವರಲ್ಲಿ, ಅದು ಸಿಗದವ್ವ ಅತ್ತೆಯ ಮನೆಯಲ್ಲಿ. ಗಂಡನ ಮನೆತನ ಮಾನ ಮರ್ಯಾದೆ ಹೆಣ್ಣಿನ ಕೈಯಾಗ, ಗಂಡನ ಮನೆಯು ಕೇಳು ತಂಗಿ ದೇವರ ಗುಡಿಯವ್ವ. ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಒಂಟೀರಿ ಬಿಟ್ಟು ತವರ ತಂಗಿ. ಆ ಆ ಏ.
ಅಣ್ಣ, ಎಂತಹ ವಿಶಾಲವಾದ ಹೃದಯ ನಿನ್ನದಣ್ಣ. ಅಣ್ಣ, ದೇವರಣ್ಣ ನೀನು, ದೇವರು.
ನಿಜ.
ಏಕೆ ಚಿನ್ನ, ನಾನೇ ನಿನ್ ಗಂಡಲ್ವೇ? ಯಾಕೆ ಅಳ್ತಾ ಇದ್ದೀಯ?
ಹೋಗಿದ್ದೇನೆ ಗೊತ್ತೇ?
ನೀನ್ ಯಾವತ್ತೂ ಹಿಂಗ್ ಅಳಬಾರ್ದು. ನಾನ್ ನಿನ್ ಗಂಡ, ನಾನಿದ್ದೀನಲ್ಲ, ಯಾಕೆ ಅಳ್ತೀಯ ಚಿನ್ನ?
ಆಯ್ತು ಸ್ವಾಮಿ, ಇನ್ನು ಮಾತ್ರ
ಯಾವತ್ತೂ ಅಳುವುದಿಲ್ಲ ಸ್ವಾಮಿ. ಆದ್ರೂ ನೀ ನನ್ನ ಹೃದಯದ ಅರಸಿ ಅಲ್ವೇ? ಯಾಕೆ ಅಳ್ತೀಯ?
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ, ಎಂದು ಹೀಗೆ ನಾವು ಸೇರಿ ಹಾಡುವಾಗ ದಿನವೂ ಸ್ವರ್ಗವೇ ಚಿನ್ನ, ದಿನವೂ ಸ್ವರ್ಗವೇ. ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಅನುಗಾಲ ಶುಭಯೋಗ ಶುಭಯೋಗ. ಆ, ಆ, ಆ.